ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 138. ಜೋರಾಗಿ ನಕ್ಕ ಗುಣಶೀಲ ಅವರು, ಅವನಿಗೆ ಬೈದು ದಾರಿಗೆ ತರೋಕೆ ನೀನೇ ಸರಿ ರೀ, ಸಾರಿ ರೀ, ನಿಮ್ಮ ಬುದ್ಧಿ ಗೊತ್ತಿದ್ರೂ ನಾನು ಕೂಡ ದುಡುಕಿ ನಿಮ್ಗೆ ಬೈದೆ ಅಂತ ಹೇಳಿದ್ರು ಗುಣಶೀಲ. It's okay ಬಿಡು ಗುಣ, ಅವರಿಂದ ಆಗಿರೋದಕ್ಕೆ ಅವ್ರ ಹೆಸರು ತೆಗೆದ್ರೂ ಕೂಡ ಈ ರೀತಿ ವರ್ತನೆ ನಾನು ಕೂಡ ಊಹಿಸಿದ್ದೆ ಅಂತ ಹೇಳಿದ್ರು. ಮುಂದೆ ಕಾವ್ಯಾಳನ್ನು ತನ್ನ ಬಾಹುಗಳಲ್ಲಿ ಎತ್ಕೊಂಡು ನಡೀತಾ ಇದ್ದ ಸೌರಭ್, ಸೀನಿಯರ್ ನಾನು ನಡ್ಕೊಂಡೇ ಬರ್ತೀನಿ, ಪ್ಲೀಸ್ ನನ್ನನ್ನು ಇಳಿಸಿ ಅಂತ ಎಷ್ಟೇ ಹೇಳಿದ್ರೂ ಅವಳ ಮಾತೇ ಕೇಳಿಸ್ಲಿಲ್ಲ ಅಂತ ಅವನ ಪಾಡಿಗವನು ಕಾವ್ಯಾಳನ್ನು ಹೊತ್ಕೊಂಡೇ ಹೋಗ್ತಾ ಇದ್ದ. ಸೇರಬೇಕಾಗಿರೋ ಜಾಗ ಸಿಕ್ಕಾಗ ಅವನು ಅವಳನ್ನು ಇಳಿಸ್ದ. ಸೀನಿಯರ್, ನಾನು ತುಂಬ ಭಾರ ಇದ್ದೀನಿ, ನೀವ್ಯಾಕೆ ಎತ್ಕೊಂಡು ಬರೋದಕ್ಕೆ ಹೋದ್ರಿ ಅಂತ ಕೇಳಿದಾಗ ಅವಳ ಕೈ ಹಿಡಿದು ಅಲ್ಲೇ ಇದ್ದ ಬೆಂಚಿನ ಮೇಲೆ ಕೂರಿಸಿ, ನೀನು ಯಾವತ್ತೂ ನನಗೆ ಭಾರ ಆಗಲ್ಲ ಸ್ವೀಟಿ ಅಂತಂದ. ಸೌರಭ್ ಸ್ವೀಟಿ ಅಂತ ಹೇಳಿದ್ದಕ್ಕೆ ಕಳ್ದೇ ಹೋಗಿದ್ಲು ಹುಡುಗಿ. ಬಿಟ್ಟ ಕಣ್ಣು ಬಿಟ್ಟಂತೆ ಅವನನ್ನೇ ನೋಡುತ್ತಾ ಉಳಿದು ಬಿಟ್ಲು ಕಾವ್ಯ. ಹಲೋ ಮಿಸಸ್ ಹೆಂಡ್ತಿ ಅಂತ ಕರೆದಾಗ ವಾಸ್ತವಕ್ಕೆ ಬಂದವಳು ಸೀನಿಯರ್ ಅಂತ ಕೇಳಿದ್ಲು. ಹ್ಞೂ ಅಂತ ಅವಳ ಮುಂದೆ ಮಂಡಿ ಊರಿ ತನ್ನ ಕೈಲಿದ್ದ ಉಂಗುರವನ್ನು ಅವಳ ಮುಂದೆ ಹಿಡ್ದ. ಮಿಸ್ ಕಾವ್ಯ ಆಗಿದ್ದ ನೀನು ನನ್ನ ಬಾಳಿಗೆ ಬಂದಾಗ ನಾನು ಅದನ್ನು ನಿರ್ಲಕ್ಷಿಸಿದ್ದೆ. ಅದು ಕೇವಲ ಆಕರ್ಷಣೆ ಅಂತ ಅಂದ್ಕೊಂಡಿದ್ದು ನನ್ನದೇ ತಪ್ಪು. ನಾನು ಅದನ್ನು ಒಪ್ಕೋತೀನಿ ಗೆಳತಿ. ನೀನು ನನ್ನ ಹತ್ರ ಇದ್ದಾಗ, ನನ್ನ ಸುತ್ತಮುತ್ತ ಸುಳಿಯೋವಾಗ ನಿನ್ನನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದ ನನ್ನ ಮನಕ್ಕೆ ನಿನ್ನ ಹಾಜರಿ ಇಲ್ಲದೇ ಇದ್ದಾಗ ನಾನು ಕಳ್ಕೊಂಡಿದ್ದು ಎಂತಹ ಅಮೂಲ್ಯ ರತ್ನ ಅನ್ನೋದು ನನಗೆ ತಿಳಿಯದೇ ಹೋಯಿತು. ಕೊನೆಗೂ ನನಗೂ ಪ್ರೀತಿಯಾಗಿದೆ ಅಂತ ಅರಿತುಕೊಳ್ಳೋದಕ್ಕೆ ನನ್ನ ಪ್ರೀತಿಯೇ ನನ್ನ ಹೆಂಡತಿ ರೂಪದಲ್ಲಿ ಬರಬೇಕಾಗಿತ್ತು ಅಂತ ಹೇಳ್ದ. ಸೀನಿಯರ್, ಮೊದಲು ಎದ್ದೇಳಿ ನೀವು, ಕಾಲು ನೋವಾಗತ್ತೆ ಅಂತಂದಾಗ, ನನ್ನ ಮಾತಿನ್ನೂ ಮುಗ್ದಿಲ್ಲ ಸ್ವೀಟಿ, ಪ್ಲೀಸ್ ನನ್ನ ಮಾತು ಮುಗಿಯೋವರೆಗೂ ನೀನು ಕೇಳಲೇಬೇಕು, ನಾನು ಹೀಗೆ ಕೂತಿರಲೇಬೇಕು, ನನ್ನ ಕಾಲಲ್ಲಿ ರಕ್ತ ಬಂದರೂ ಸರಿನೇ ಅಂತ ಮತ್ತೆ ಮಾತನ್ನು ಮುಂದುವರಿಸ್ದ ಸೌರಭ್. ನೀನು ನನಗೆ ಪ್ರಪೋಸ್ ಮಾಡಿದಾಗಲೂ ಕೂಡ ನಾನು ಆಕರ್ಷಣೆ ಅಂತ ತಿಳಿದಿದ್ದೆ ಕಾವ್ಯ, ಆದರೆ ಅದು ಕೇವಲ ಆಕರ್ಷಣೆಯಲ್ಲ ಅನ್ನೋದು ನಿನ್ನ ಪ್ರೀತಿ ನೋಡಿದ ನಂತರ ನನಗೆ ತಿಳಿತು. ತಾನಾಯಿತು ತನ್ನ ಪಾಡಾಯಿತು ಅಂತ ಇರ್ತಾ ಇದ್ದ ಈ ಹೃದಯಕ್ಕೂ ಪ್ರೀತಿ ಆಯಿತು ಕಣೆ ಸ್ವೀಟಿ. ಯಾವಾಗ ಹೇಗೆ ಅಂತ ನನಗೂ ತಿಳಿದಿಲ್ಲ, ಆದರೆ ನಿನ್ನ ಪ್ರೀತಿ ನನಗೆ ಅರ್ಥ ಆಗಿದ್ದು ಮಾತ್ರ ದುಷ್ಯಂತ್ ಮನೆಯ ಅರಿಶಿಣ ಶಾಸ್ತ್ರದ ದಿನ ಅಂತ ಅಂದ. ಆ ದಿನ ಹೇಗೆ ಅಂತ ನೀನು ಯೋಚನೆ ಮಾಡ್ತಾ ಇರ್ಬೋದು. ನೀನು ಗಾರ್ಡನ್ನಲ್ಲಿ ಆ ದಿನ ಗಿಡಗಳ ಹತ್ರ ಮಾತಾಡ್ತಾ ಇರುವಾಗ ನಾನು ನಿನ್ನನ್ನು ಹುಡುಕಿ ಬಂದಾಗ ನೀನು ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡೆ.
ಅಲ್ಲಿವರೆಗೂ ನನ್ನ ಮನಸ್ಸಿಗೆ ನೋವಾಗಿರಲಿಲ್ಲ. ಆದರೆ ನೀನು ಯಾವಾಗ ಯಾರೂ ನನಗೆ ಪರಿಚಯನೇ ಇಲ್ಲದೆ ಇರೋ ಊರಿಗೆ ಹೋಗಿ ಮೂಗಿಯಂತೆ ಜೀವನ ಮಾಡ್ತೀನಿ ಅಂತ ಅಂದ್ಯೋ, ನಿಜಕ್ಕೂ ನಾನು ಅಂದೇ ಬದುಕಿದ್ದು ವ್ಯರ್ಥ ಅಂತ ಅನ್ನಿಸ್ತು. ನೀನು ನನ್ನನ್ನು ಬಿಟ್ಟು ಹೋಗ್ತೀಯಾ ಅನ್ನೋದೇ ನನಗೆ ನುಂಗಲಾರದ ತುತ್ತಾಗಿತ್ತು ಸ್ವೀಟಿ. ಆ ದಿನವೇ ನಾನು ಡಿಸೈಡ್ ಮಾಡಿದ್ದೆ, ದುಷ್ಯಂತ್ ಮದುವೆ ಮತ್ತು ರಿಸೆಪ್ಷನ್ ಮುಗಿದ ನಂತರ ನಾನು ನಿನಗೆ ಪ್ರಪೋಸ್ ಮಾಡಿ ನನ್ನ ಬದುಕಿಗೆ ಕರೆಸ್ಕೊಳ್ಳೋ ಯೋಚನೆ ಕೂಡ ಮಾಡಿದ್ದೆ. ಆದರೆ ಅಷ್ಟರಲ್ಲಿ ನಿಮ್ಮ ತಾಯಿ ಕೂಡ. ಆದರೆ ನಿಜವಾಗ್ಲೂ ನನ್ನ ಮನಸ್ಸಿಂದ ಹೇಳ್ತೀನಿ ಕಣೆ, ನಿನ್ನ ಅಮ್ಮನ ಕೊನೆಯ ಆಸೆಗಾಗಿ ನಾನು ನಿನ್ನನ್ನು ಮದುವೆ ಆಗಿಲ್ಲ. ಬದಲಾಗಿ ನನ್ನ ಮನಸ್ಸು ಪೂರ್ತಿಯಾಗಿ ನಿನಗೆ ತಾಳಿ ಕಟ್ಟಿ ನನ್ನ ಹೆಂಡತಿಯಾಗಿ ಸ್ವೀಕಾರ ಮಾಡಿದ್ದೀನಿ ಕಣೆ ಕಾವ್ಯ. ನೀನು ನನ್ನನ್ನು 6 ವರ್ಷ ಹೇಗೆ ಬಿಟ್ಟಿದ್ಯೋ ನನಗೆ ತಿಳಿಲಿಲ್ಲ. ಆದರೆ ನೀನು ನಮ್ಮ ಮನೆಗೆ ಬಂದು 10 ದಿನಗಳಾಗ್ತಾ ಬಂತು. ನನಗೆ ನಿನ್ನನ್ನು ಬಿಟ್ಟು 6 ನಿಮಿಷವೂ ಕೂಡ ಇರೋಕೆ ಆಗ್ತಾ ಇಲ್ಲ ಅಂತ ಬಿಕ್ಕಳಿಸ್ದ ಸೌರಭ್. ರೂಮಿಗೆ ಬಂದ ದುಷ್ಯಂತ್ ತನ್ನ ಹೆಂಡತಿಯನ್ನ ತರಾಟೆಗೆ ತಗೊಂಡಿದ್ದ. ಏನೇ ಹೆಂಡ್ತಿ, ಈಗಲೇ ನನ್ನ ಮೇಲೆ ಸವಾರಿ ಮಾಡೋ ಕೆಲಸ ಆರಂಭ ಮಾಡಿದ್ದೀಯಾ ಹಾಂ ಅಂತ ಗದರ್ತಾ ಇರೋ ದುಷ್ಯಂತ್ನ ಕೈಗಳು ಧೃತಿಯ ಸೊಂಟವನ್ನು ಹಿಂದಿನಿಂದ ಬಳಸಿ ಅವಳ ಭುಜದ ಮೇಲೆ ತಲೆ ಇಟ್ಟಿದ್ದ. ಮುಖಕ್ಕೆ ಕ್ರೀಮ್ ಹಚ್ತಾ ಇದ್ದ ಧೃತಿ, ಹೌದು ಮಿಸ್ಟರ್ ಗಂಡ, ಮಾಡಲೇಬೇಕಲ್ಲ, ಇಲ್ಲಾಂದರೆ ಮತ್ತೆ ಅವಳು ಈ ಮನೆಗೆ ಬಂದರೆ ಅದಕ್ಕೆ ವಿಷಯ ಏನು ಅಂತ ಮೊದಲು ತಿಳ್ಕೊಂಡ್ರೆ ನಮಗೂ ಒಳ್ಳೇದು ಅಲ್ವಾ ಪತಿರಾಯ ಅಂತ ಅವನ ಕೆನ್ನೆಗೂ ಬೆರಳಿಂದ ಕ್ರೀಮ್ ಹಚ್ಚಿದ್ಲು. ಸೊ ಈಗ ಬೇಡದೇ ಇರೋ ಟಾಪಿಕ್ ಬೇಡ ಹೆಂಡ್ತಿ, ನಾವು ನಾಳೆಯಿಂದ ಶಾಪಿಂಗ್ ಕಾರ್ಯಕ್ರಮ ಮಾಡೋಣ ಆಯಿತಾ? ಬೆಳಗ್ಗೆ ನಮ್ಮ ಡಿಸೈನರ್ ಬರ್ತಾರೆ, 3 ದಿನಕ್ಕೆ ಬಟ್ಟೆಗಳೆಲ್ಲ ರೆಡಿಯಾಗಿರುತ್ತೆ. ಆ್ಯಂಡ್ ಬೇರೆ ಏನಾದರೂ ಇದ್ದರೆ ನಾಳೆನೇ ಶಾಪಿಂಗ್ ಮಾಡೋಣ ಅಂತ ಅಂದ. ಸರಿ ರೀ ಅಂತ ಅವನ ಮುಂದೆ ತಿರುಗಿ ನಿಂತವಳು ಅವನ ಕೆನ್ನೆಗೆ ಮುತ್ಕೊಟ್ರೆ, ಇದು ತುಂಬ ಸಪ್ಪೆ ಕಣೆ ಬಂಗಾರಿ, ನಾನು ಕೊಡ್ಲಾ, ತುಂಬ ಸ್ವೀಟಾಗಿರತ್ತೆ ಅಂತ ಹೇಳ್ದವನು ತನ್ನವಳ ಅಧರಗಳಿಗೆ ಲಗ್ಗೆ ಇಟ್ಟಿದ್ದ. ಸಾಕು ಅನಿಸೋಷ್ಟು ತನ್ನವಳ ಅಧರಾಮೃತವನ್ನು ಸವಿದು ಅವಳ ಹಣೆಗೊಂದು ಭರವಸೆಯ ಮುತ್ತಿಟ್ಟ. ಇಬ್ಬರು ಮಲಗಿದ ನಂತರ ಧೃತಿ ರೀ ಅಂತ ಕರೆದ್ರೆ ಅವಳನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ಹೇಳು ಹನಿ ಅಂತ ಅಂದ. ಅಲ್ಲ ರೀ, ನಮಗೆ ಮದುವೆಯಾಗಿ 5 ವರ್ಷ ಆಯಿತು. ಈಗ ಎಲ್ಲರ ಸಮ್ಮುಖದಲ್ಲಿಯೂ ಮದುವೆಯೂ ಆಯಿತು. ಎಲ್ಲರಿಗೂ ನನ್ನನ್ನು ಪರಿಚಯ ಕೂಡ ಮಾಡಿಕೊಟ್ರಿ ಅಂತ ಅಂದ್ಲು. ಹ್ಞೂ ಅಂತ ಹೇಳಿದ ದುಷ್ಯಂತ್ ಅವಳ ತಲೆಯನ್ನು ಸವರ್ತಾ ಇದ್ದ. ನನ್ನ ಮೇಲೆ ಗಂಡನ ಅಧಿಕಾರ ಚಲಾಯಿಸಬೇಕು ಅಂತ ನಿಮಗೆ ಯಾವತ್ತೂ ಅನ್ನಿಸ್ಲೇ ಇಲ್ವಾ ಅಂತ ಕೇಳಿದ್ಲು ಧೃತಿ. ಅವಳ ಮಾತಿಗೆ ನಗುತ್ತಾ ಯಾವ ರೀತಿ ಅಂತ ಕೇಳ್ದ ದುಷ್ಯಂತ್. ಅದು ನಮ್ಮಿಬ್ಬರ ಮಿಲನದ ಬಗ್ಗೆ ಅಂತ ಕೇಳಿದ್ಲು. ಅವಳ ಮುಖ ನಾಚಿಕೆಗೋ ಮುಜುಗರಕ್ಕೋ ಕೆಂಪಾಯಿತು.
ಅವಳ ಮೂಗಿಗೆ ಪುಟ್ಟ ಮುತ್ತಿಟ್ಟು, ನಮ್ಮಿಬ್ಬರದ್ದು ಮನಸ್ಸಿನ ಮಿಲನ ಎಂದೋ ಆಗಿ ಹೋಗಿದೆ ಕಣೆ, ಈಗ ಬರೀ ದೇಹದ ಮಿಲನವಷ್ಟೇ ಇರೋದು. ನನಗೆ ನಮ್ಮಿಬ್ಬರ ಫಸ್ಟ್ ನೈಟ್ ಹೀಗೇ ಆಗಬೇಕು ಅಂತ ಆಸೆ ಇದೆ. ಸೊ ಅದಕ್ಕೆ ನಾನು ಕೂಡ ಕಾಯ್ತಾ ಇರೋದು. ನಾಳೆ ದಿನ ನನ್ನ ಮಕ್ಕಳಿಗೆ ಮತ್ತು ಮೊಮ್ಮಕ್ಕಳಿಗೆ ನಮ್ಮ ಫಸ್ಟ್ ನೈಟ್ ಹೇಗಾಯಿತು, ಎಲ್ಲಾಯಿತು ಅಂತ ಹೇಳಿದ್ರೆ ಒಂದು ಫ್ಯಾಂಟಸಿ ಸ್ಟೋರಿ ಕೇಳಿದ ಹಾಗೆ ಅನ್ನಿಸ್ಬೇಕು ನನ್ನ ಮಕ್ಕಳು ಮತ್ತು ಮೊಮ್ಮಕ್ಕಳಿಗೆ ಅಂತ ಹೇಳ್ದ ದುಷ್ಯಂತ್. ಅವಳಂತೂ ಅವನ ಮುಖವನ್ನು ನೋಡಲೇ ಇಲ್ಲ. ತನ್ನವನ ಮಾತಿಗೆ ನಾಚಿದವಳು ಅವನ ಎದೆಗೂಡನ್ನೇ ಆಸರೆಯಾಗಿ ಪಡೆದು, ಸಾಕು ಮಾಡ್ರಿ, ಇದನ್ನೆಲ್ಲ ಯಾರಾದರೂ ಫ್ಯಾಂಟಸಿ ಅಂತಾರಾ? ಥು, ನಿಮಗೆ ನಾಚಿಕೆ ಅನ್ನೋದೇ ಇಲ್ಲ ಅಂತಂದರೆ, ನಾಚಿಕೆ ಬಿಟ್ಟಾಗಲೇ ನಾವಿಬ್ಬರು ಒಂದಾಗೋಕೆ ಆಗೋದು my dear wifey ಅಂತಂದ. ಈಗಂತೂ ಇನ್ನಷ್ಟು ಮುದುರಿ ಗುಬ್ಬಿ ಮರಿಯಾದವಳು, ಸಾಕು ಇನ್ನೇನು ಮಾತಾಡಬೇಡಿ ಅಂತ ಅವನ ಎದೆಗೂಡಲ್ಲಿ ಅವನ ಹೃದಯ ಬಡಿತ ಕೇಳುತ್ತಾ ಮಲಗಿದ್ಲು. ತನ್ನವಳನ್ನ ತಬ್ಬಿ ತಾನೂ ಕೂಡ ನೆಮ್ಮದಿಯ ಸುಖನಿದ್ರೆಗೆ ಜಾರ್ದ ದುಷ್ಯಂತ್. ಪಟ್ಟನೆ ಸೌರಭ್ನ ಸಮಕ್ಕೆ ಕೂತ್ಕೊಂಡ ಕಾವ್ಯ, ಸೀನಿಯರ್ ಎದ್ದೇಳಿ ನೀವು ಮೊದಲು, ನನಗೆ ನಿಮ್ಮನ್ನು ಈ ರೀತಿ ನೋಡೋಕೆ ಸಾಧ್ಯ ಇಲ್ಲ, ಪ್ಲೀಸ್ ಎದ್ದೇಳಿ ಅಂತ ಅವಳು ಕೂಡ ಅಳ್ತಾ ಇದ್ದಾಳೆ. ಆದರೆ ಪಟ್ಟು ಬಿಡದ ಸೌರಭ್ ತನ್ನ ಕಣ್ಣುಗಳನ್ನು ಒರೆಸ್ಕೊಂಡು, ನಿಜವಾಗ್ಲೂ ನನ್ನ ಪ್ರೀತಿನ ಒಪ್ಕೋತೀಯ ಸ್ವೀಟಿ ಅಂತ ಕೇಳ್ದ. ಅವನ ಉಂಗುರಕ್ಕೆ ತನ್ನ ಕೈ ಬೆರಳನ್ನು ತೋರಿಸಿದ್ಲು. ಅವನು ಕೂಡ ಖುಷಿಯಿಂದಲೇ ಅವಳ ಕೈ ಬೆರಳುಗಳಿಗೆ ಉಂಗುರವನ್ನು ತೊಡಿಸ್ದ. ಈಗಲಾದರೂ ಎದ್ದೇಳಿ ಸೀನಿಯರ್ ಅಂತ ಹೇಳಿದಾಗ ಎದ್ದ. ತಕ್ಷಣವೇ ಅವನನ್ನು ಗಟ್ಟಿಯಾಗಿ ತಬ್ಬಿದ ಕಾವ್ಯ, ನಿಮ್ಮ ಪ್ರೀತಿಗಾಗಿ ಶಬರಿಯಂತೆ ಕಾದವಳು ನಾನು, ನಿಮ್ಮನ್ನು ಬಿಟ್ಟು ಹೇಗಿರಲಿ ಸೀನಿಯರ್, ನನಗೂ ಯಾರಿಲ್ಲ, ನೀವು ನನ್ನನ್ನು ಮದುವೆಯಾಗದೆ ದೂರ ಮಾಡಿದರೆ ಖಂಡಿತ ನಾನು ಕೂಡ ನನ್ನಮ್ಮ ಹತ್ರನೇ ಹೋಗ್ತಾ ಇದ್ದೆ ಅಂತ ಅಂದ್ಲು. ಅವಳ ತುಟಿ ಮೇಲೆ ಬೆರಳಿಟ್ಟ ಸೌರಭ್ ಬೇಡ ಅನ್ನೋ ಥರ ತಲೆ ಆಡಿಸಿ ಅವಳನ್ನು ಮತ್ತೆ ಗಟ್ಟಿಯಾಗಿ ತಬ್ಬಿದನು. Thanks Sweety, ನನ್ನ ಪ್ರೀತಿಯನ್ನು ಒಪ್ಪಿದ್ದಕ್ಕೆ. ನಿನ್ನಂತಹ ಪ್ರಾಮಾಣಿಕ ಪ್ರೀತಿ ಮಾಡುವ ಹುಡುಗಿನ ನಾನು ಹೆಂಡತಿಯಾಗಿ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ ಅಂತ ಅಂದ. ಅವನ ಕಣ್ಣೀರು ಕಾವ್ಯಾಳ ಭುಜದ ಮೇಲೆ ಬಿದ್ದಾಗ ಅವನ ಕಣ್ಣನ್ನು ತೊಡೆದು, ಅಳ್ಬೇಡಿ ಸೀನಿಯರ್, ಕೊನೆಗೂ ನನ್ನ ಪ್ರೀತಿ ನಂಗೆ ಸಿಕ್ತು ಅಂತ ಅವನ ಹಣೆಗೆ ತನ್ನ ಹಣೆಯನ್ನು ತಾಕ್ಸಿದ್ಲು. ಮೂಗನ್ನು ಸೊರ್ ಸೊರ್ ಅಂತ ಮಾಡ್ತಾ ಇದ್ದವಳನ್ನು ನೋಡಿ ಮುದ್ದುಕ್ಕಿ ಬಂತು ಸೌರಭ್ಗೆ. ಸ್ವೀಟಿ, ನೀನು ಮೊದಲನೇ ಬಾರಿಗೆ ನನಗೆ ಪ್ರಪೋಸ್ ಮಾಡಿದ ಇದೇ ಜಾಗದಲ್ಲೇ ನಾನು ಕೂಡ ನಿನಗೆ ಪ್ರಪೋಸ್ ಮಾಡಿದ್ದೀನಿ. ಆಗ ನಮ್ಮಿಬ್ಬರ ಪ್ರೀತಿ ಪರಿಪೂರ್ಣ ಆಗಿರಲಿಲ್ಲ, ಈಗ ಆಯಿತು ಅಲ್ವಾ? ಅದೇ ಖುಷಿಗೆ ಏನು ಗಿಫ್ಟ್ ಇಲ್ವಾ ಅಂತ ಕೇಳಿದ್ರೆ, ಮನೆಗೆ ಹೋಗುವಾಗ ಏನಾದರೂ ತಗೊಳ್ತೀನಿ ಸೀನಿಯರ್ ಅಂತ ಮುದ್ದಾಗೆ ಹೇಳಿದ್ಲು ಕಾವ್ಯ. ನನಗೆ ಆ ಗಿಫ್ಟ್ ಬೇಡ, ಇದು ಬೇಕು ಅಂತ ಹೆಬ್ಬೆರಳಲ್ಲಿ ಅವಳ ತುಟಿಯನ್ನು ಕೋಮಲವಾಗಿ ಸ್ಪರ್ಶಿಸ್ದ.
ಮೊದಲ ಬಾರಿಗೆ ತನ್ನವನ ಮೊದಲ ಸ್ಪರ್ಶಕ್ಕೆ ಮೈಯೆಲ್ಲ ವಿದ್ಯುತ್ ಹರಿದಂಥ ಅನುಭವ ಕಾವ್ಯಾಳಿಗೆ. ಮೈಯೆಲ್ಲ ನಡುಕ ಬಂದಂತೆ ಅವನನ್ನೇ ಗಟ್ಟಿಯಾಗಿ ಹಿಡಿದ್ಲು. ಮೊದಲ ಚುಂಬನಕ್ಕೆ ನಾಚಿಕೆಯಿಂದಲೇ ಒಪ್ಪಿಗೆ ಕೊಟ್ಟು ತಲೆ ತಗ್ಸಿದ್ಲು ಕಾವ್ಯ. ಸ್ನೇಹಿತರೆ, ಕತೆ ಹೇಗೆ ಬರ್ತಾ ಇದೆ ಅಂತ ಮರೀದೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.